ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ UK Suma. ಏನಿದು ಹಳೆ ವಿಡಿಯೋದಲ್ಲಿ ತೋರಿಸಿರೋ ಥರನೇ ಈ ವಿಡಿಯೋದಲ್ಲೂ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡ್ರಾ? ಹಾಗೇನಿಲ್ಲ. ಆ ಕಡಲೆಬೇಳೆ ಮತ್ತು ನೀರನ್ನ ನಾವು ಕುದಿಸ್ಕೊಂಡಿದ್ವಿ ಅಲ್ವಾ? ಕುದಿಸ್ಕೊಂಡಿದ ಮೇಲೆ ಬೇಳೆ ಮತ್ತು ನೀರನ್ನು ಕೂಡ ನಾವು ಸಪ್ರೇಟ್ ಮಾಡ್ಕೊಂಡಿದ್ವಿ. ಆದರೆ ಸಪ್ರೇಟ್ ಮಾಡ್ಕೊಂಡಿರೋ ಬೇಳೆನ ನಾವು ಕರ್ಗಡ್ಬಂತು ಮಾಡ್ಕೊಂಡ್ವಿ. ಇನ್ನು ಉಳ್ದಂಥ ನೀರಲ್ಲಿ ಏನು ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಅಂತ ನಿಮಗೆ ಹೇಳಿದ್ದೆ ನಾನು ಅಲ್ವಾ? ಅದನ್ನು ತೋರಿಸ್ಕೊಡೋದಕ್ಕೆ ಅಂತಲೇ ಇವತ್ತು ನಾವು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಉಳ್ದಂಥ ನೀರಲ್ಲಿ ನಾವು ಕಟ್ಟಿನ ಸಾಂಬಾರು ಮಾಡೋದನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಅದನ್ನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಫಸ್ಟು ಟೊಮೆಟೊನ ಹುರ್ಕೋಬೇಕು. ಟೊಮೆಟೊನ ಹುರ್ಕೊಳ್ಳೋದಕ್ಕೆ ಹಂಚನ್ನ ಬಿಸಿ ಮಾಡಿಕೊಂಡು ಅದ್ರ ಮೇಲ್ಗಡೆ 4 ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಕ್ಲೀನಾಗಿ ಹುರ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಿದೆ ನಿಮಗೆಲ್ಲ? ನೋಡಿ ಫ್ರೆಂಡ್ಸ್, ಮತ್ತು ಇದ್ರ ಜೊತೆ ಜೊತೆಗೇ ಕೊಬ್ಬರಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹಾಕಿ ಹುರ್ಕೋಬೇಕಾಗುತ್ತೆ. ನಾನು ಒಂದು ಇಡಿಯಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಕೊಬ್ಬರಿನ ಕ್ಲೀನಾಗಿ ಕಟ್ ಮಾಡಿಕೊಂಡು ನೀರಲ್ಲಿ ಒಂದು ಸಲ ತೊಳೆದು ಹಾಕ್ಕೊಂಡಿದ್ದೀನಿ. 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಸ್ವಲ್ಪ ಬ್ರೌನ್ ಕಲರ್ ಆಗೋ ಮಟ್ಟ ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಂಗೆ ಮಾಡೋದ್ರಿಂದ ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಕ್ಲೀನಾಗಿ ಎಣ್ಣೆ ಒಳಗಡೆ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಅದನ್ನು ನಾವು ಸಪ್ರೇಟ್ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ನಾನು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ನಿಮಗೆಲ್ಲ? ಕ್ಲೀನಾಗಿ ಹುರ್ಕೊಳ್ಳೋಣ. ಒಂದು ಪ್ಲೇಟ್ ಒಳಗಡೆ ಎತ್ತಿಟ್ಕೊಳ್ಳೋಣ. ಇದನ್ನೆಲ್ಲ ಪ್ಲೇಟಿಗೆ ಸಪ್ರೇಟ್ ಆದಮೇಲೆ ಫ್ರೆಂಡ್ಸ್, ಅದೇ ತವಾದ ಮೇಲೆ ಸ್ವಲ್ಪ ಧನಿಯಾ ಕಾಳನ್ನ ಹುರ್ಕೊತಾ ಇದ್ದೀನಿ. ಕಲರ್ ಬರೋ ಮಟ್ಟ ಅಷ್ಟ, ಜಾಸ್ತಿ ಹುರ್ಕೊಳ್ಳೋದೇನು ಬೇಡ. ಇದ್ರ ಜೊತೆ ಜೊತೆಗೆ ಕಡಲೆಬೇಳೆ ಹಾಗೆ ಹೆಸರು ಕಾಳನ್ನ ಕೂಡ ನಾನು ಹುರ್ಕೊತಾ ಇದ್ದೀನಿ. ಇದೆಲ್ಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಟೊಮೊಟೊ, ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸಲ ರನ್ ಮಾಡ್ಕೊಳ್ಳೋಣ. ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ 4 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಜೊತೆ ಸ್ವಲ್ಪ ಚಕ್ಕೆ ಅದಿದ್ರೂ ಸಹಿತ ನೀವು ಹಾಕ್ಕೋಬೋದು. ರನ್ ಮಾಡ್ಕೊಳ್ಳೋನು, ಸ್ವಲ್ಪ ನೈಸ್ ಮಾಡ್ಕೊಳ್ಳೋಣ ಅದನ್ನು. ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿದೆ ಅಂತ. ಇದ್ರ ಜೊತೆಗೆ ಮತ್ತು ನಾವು ಹುರಿದಿಟ್ಕೊಂಡಿರ್ತೀವಲ್ವ ಕಾಳುಗಳು, ಧನಿಯಾ ಕಾಳು, ಒಂದು ಸ್ವಲ್ಪ ಕಡಲೆಬೇಳೆ, ಹೆಸರು ಕಾಳು, ಅದಕ್ಕೊಂಚೂರು ನೀರು ಹಾಕಿ ಇನ್ನೊಂದು ಸಲ ರನ್ ಮಾಡ್ಕೊಳ್ಳೋಣ. ಹುರಿದಿಟ್ಕೊಂಡಿರುವಂಥ ಕಾಳುಗಳು ಫ್ರೆಂಡ್ಸ್ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು.
ಇನ್ನೊಂದು ಸಲ ರನ್ ಮಾಡ್ಕೊಳ್ಳೋಣ. ಬೇಳೆ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದೇ ಇದು ನೀರು. ಒಲೆ ಮೇಲೆ ಖಾಲಿ ಪಾತ್ರೆ ಇಡ್ತಾಯಿದ್ದೀನಿ. ಆ ಖಾಲಿ ಪಾತ್ರೆಗೆ ನಾವು ಸಪ್ರೇಟ್ ಮಾಡ್ಕೊಂಡಿರುವಂಥ ನೀರನ್ನ ಹಾಕ್ಕೊತಾ ಇದ್ದೀನಿ. ಇದೇ ನೀರಿಗೆ ನಾನು ಸ್ವಲ್ಪ ಹಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಮಗೆ 3 ಸ್ಪೂನ್ ಸಾಕಾಗುತ್ತೆ. ಸೊ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡಿಬಿಟ್ಟು ನೀವು ಹಾಕ್ಕೋಬೋದು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾ ಇಲ್ಲಿ 2-2.5 ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕೋ ನೀವು ಅಷ್ಟು ಉಪ್ಪು ಹಾಕ್ಕೋಬೋದು ಇಲ್ಲಿ. ಆಮೇಲೆ ರೆಡಿಯಾಗಿ ಇಟ್ಕೊಂಡಿರುವಂಥ ಮಸಾಲೆ ನೋಡಿ ಫ್ರೆಂಡ್ಸ್, ಆವಾಗಲೇ ನಾವು ಮಿಕ್ಸಿಗೆ ಹಾಕ್ಕೊಂಡ್ವಲ್ಲ ಅದೇ ಈ ಮಸಾಲೆನ ನಾವು ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ಹುಣಸೆಹಣ್ಣು ಆಗಲೇ ನಾವು ನೆನೆಸಿಟ್ಟಿರಬೇಕು. ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಒಗ್ಗರಣೆಗೆ ನಾನು ಪಾತ್ರೆ ಇಟ್ಟಿದ್ದೀನಿ. ಬಾಣಲಿಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, 4 ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಅಂತೂ ರೆಡಿ ಆಯಿತು. ಆ ಒಗ್ಗರಣೆನ ಕುದೀತಿರೋ ಸಾಂಬಾರಿಗೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಿಮಗೆ ಕಾಣ್ತಿರ್ಬೋದು, ಕುದೀತಿರೋ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಹಳ್ಳಿ ಸೈಡೆಲ್ಲ ಒಲೆ ಮೇಲೆ ಜಾಸ್ತಿ ಅಡುಗೆ ಮಾಡೋದು ಫ್ರೆಂಡ್ಸ್. ಒಲೆ ಮೇಲೆ ಅಡುಗೆ ಮಾಡೋದ್ರಿಂದ ಟೇಸ್ಟು ಕೂಡ ಸಖತ್ತಾಗೇ ಬರುತ್ತೆ ಫ್ರೆಂಡ್ಸ್. ಒಗ್ಗರಣೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಫ್ರೆಂಡ್ಸ್ ಪ್ಲೇಟ್ ಮುಚ್ಚೋನು. ಪ್ಲೇಟ್ ಮುಚ್ಚಿ ನಾವು ಆಗಲೇ ಹುಣಸೆನೆಲ್ಲ ನೆನೆಸಿಟ್ಟಿರ್ತೀವಲ್ವ, ಅದನ್ನು ಕ್ಲೀನಾಗಿ ಕಿವುಚ್ಕೊಳ್ಳೋಣ. ಕಿವುಚ್ಕೊಂಡು ಹುಣಸೆಹಣ್ಣಿನ ರಸನ ನಾವು ಸಾಂಬಾರಿಗೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿದೆ ಅಲ್ವಾ ಈ ರೀತಿ. ಅದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ನೀರು ಬಿಟ್ಕೊಂಡು ಕ್ಲೀನಾಗಿ ರಸನ ತಕ್ಕೊಂಡು ಸಾಂಬಾರಿಗೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಪ್ಲೇಟ್ ಮುಚ್ಚಿ ಒಂದು ಮೂರು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡಾದಮೇಲೆ ನೋಡಿ ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ ಒಂದು ಸ್ವಲ್ಪ ನಾನು ಟೇಸ್ಟ್ ನೋಡ್ತೀನಿ, ಉಪ್ಪು ಖಾರ ಆಗಿದೆಯೋ ಇಲ್ಲೋ ಅಂತ. ಉಪ್ಪು, ಹುಳಿ, ಖಾರ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್ ಟೇಸ್ಟ್ ಅಂತೂ. ನೀವು ಟ್ರೈ ಮಾಡಿ ಮನೇಲಿ. ಇದು ಬಿಸಿ ಅನ್ನೋದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಸೊ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. Thanks for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.